ಪ್ರತಿ ಬಾರಿನೂ ವಿಧಾನಸಭಾ ಅಧಿವೇಶನ ಮುಂಚೆ ಒಂದು ಪೂರ್ವ ತಯಾರಿ ಅಧಿವೇಶನದಲ್ಲಿ ಏನು ಚರ್ಚೆ ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ಸಭೆ ಮಾಡಿದ್ದೀರಿ. ಮುಂದಿನ ಹತ್ತನೇ ತಾರೀಕು ಸಂಜೆ ಐದು ಗಂಟೆಗೆ ಎನ್ ಡಿ ಎ ಸಮನ್ವಯ ಸಮಿತಿ ಸಭೆನೂ ಕೂಡ ಮಾಡ್ತೀರಿ. ಮೋಸ್ಟ್ಲಿ ಇಲ್ಲೇ ಅದನ್ನು ಕೂಡ ಮಾಡ್ತಾ ಇದ್ದೀರಿ. ಒಟ್ಟಾರೆ ಕರ್ನಾಟಕದಲ್ಲಿರುವಂತಹ Congress ಸರ್ಕಾರದ ದುರಾಡಳಿತ, ಮತ್ತೆ ಖಜಾನೆ ಖಾಲಿ ಮಾಡಿರುವಂಥದ್ದು, ಸಂಬಳ ಕೊಡಕ್ಕಾಗದೇ ಇರುವಂತ ಪರಿಸ್ಥಿತಿ, ಎರಡು ತಿಂಗಳು ಮೂರು ತಿಂಗಳಾದ್ರೂ ಸಂಬಳ ಇಲ್ಲ, ಸಾರಿಗೆ ನೌಕರರು ಈಗ ಅವರು ಸ್ಟ್ರೈಕಲ್ಲಿ ಹೋಗ್ತಾ ಇದ್ದಾರೆ. ಮತ್ತೆ Congress ಸಿನ ಎಲ್ಲಾ ಶಾಸಕರು, ಆಲ್ಮೋಸ್ಟ್ ಆಲ್ ಎಲ್ಲಾ ಶಾಸಕರು ಅಭಿವೃದ್ಧಿ ಕಾರ್ಯದ ಉದ್ಘಾಟನೆಗಳನ್ನೇ ಮಾಡಿಲ್ಲ ಅಂತೇಳಿ ಓಪನ್ ಆಗಿ ಪ್ರೆಸ್ಗೆ ಮಾತಾಡ್ತಾ ಇದ್ದಾರೆ. ಸೊ ಸಿದ್ದರಾಮಯ್ಯನವರು ಒಂದ್ ರೀತಿ ನಿದ್ದೆರಾಮಯ್ಯ ಆಗಿ ಅಭಿವೃದ್ಧಿ ಕಾರ್ಯಕ್ಕೆ ಹಣ ಬಿಡುಗಡೆ ಮಾಡ್ತಾ ಇಲ್ಲ, ಪಾಪರ್ ಆಗಿದೆ. ಮತ್ತೆ ಹನ್ನೊಂದು ಜನರ ವಿದ್ಯಾರ್ಥಿಗಳ ಸಾವಿಗೆ ಆರ್ ಸಿ ಬಿ ಕಪ್ಪು ನಮ್ಮದೇ ಅಂತ ಇವರೆಲ್ಲ ನಾನ್ ಪ್ಲೇಯರ್ಸ್, ಇವರೆಲ್ಲ ಪ್ಲೇಯರ್ಸ್ ಎಲ್ಲ ಪಾಪ ಅವ್ರ ಪಾಡಿಗೆ ಅವರಿದ್ರು. ಈ ನಾನ್ ಪ್ಲೇಯರ್ಸು ಇವ್ರು ಪ್ಲೇ ಮಾಡಕ್ ಹೋಗಿ ಹನ್ನೊಂದು ಜನನ ಸಾವಿಗೀಡಾಯ್ತು. ಇದನ್ನು ಕೂಡ ಪ್ರಮುಖವಾಗಿ ನಾವು ವಿಧಾನಸಭೆಯಲ್ಲಿ ಚರ್ಚೆ ಮಾಡ್ತೀರಿ. ರೈತರ ರಸಗೊಬ್ಬರ ಇರ್ಬೋದು, ಬಗರುಕುಂ ಸಾಗುವಳಿ ವಿಚಾರ ಇರ್ಬೋದು, ಮತ್ತೆ ಬೆಳೆ ಹಾನಿಯಾಗಿದೆ ಮಳೆ ಬಂದು, ಯಾವ ಮಂತ್ರಿನೂ ಕೂಡ ಭೇಟಿ ಮಾಡಿಲ್ಲ. ನಾನು ಎರಡು ಮೂರು ಕಡೆ ಹೋಗಿ ಭೇಟಿ ಮಾಡಿದ್ದೀನಿ. ಅದೇ ರೀತಿ ಬೆಂಗಳೂರಿನ ವಿಭಾಗಗಳನ್ನ ಮಾಡಿರುವಂತಹ ವಿಚಾರ, ಐದು ಭಾಗ ಮಾಡಿರುವಂಥದ್ದು, ಮತ್ತೆ ಬೆಂಗಳೂರಿನ ಅಭಿವೃದ್ಧಿಗೆ ಒಂದು ನಯಾ ಪೈಸನೂ ದುಡ್ಡು ಕೊಡದೆ ಬರೀ ಬೊಗಳೆ ಬ್ರ್ಯಾಂಡ್ ಬೆಂಗಳೂರು ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳೋದು ಬೊಗಳೆ ಬಿಟ್ಕೊಂಡಿದ್ದಾರೆ. ಈ ವಿಚಾರನೂ ನಾವು ಚರ್ಚೆಗೆ ತಗೊಂತಾ ಇದ್ದೀವಿ. ಅದೇ ರೀತಿ ಏನು ರಾಜ್ಯದಲ್ಲಿ ಡ್ರಗ್ ಮಾಫಿಯಾ ತಲೆ ಎತ್ತಿದೆ, ಈ ವಿಚಾರವಾಗಿ ಒಂದು ಏಳೆಂಟು ವಿಚಾರಗಳನ್ನ, ಯಾಕಂದ್ರೆ ಒಂಬತ್ತೇ ದಿನ ಅಧಿವೇಶನ ಇರೋದು, ಎಂಟು ಒಂಬತ್ತು ದಿನ ಅಷ್ಟೇ ಅಧಿವೇಶನ ನಡೆಯುವಂಥದ್ದು, ಉಳಿದದ್ದು ಲೀವು ಎಲ್ಲ ಬರುತ್ತೆ. ಅಷ್ಟರಲ್ಲಿ ಈ ಸರ್ಕಾರಕ್ಕೆ ಇಕ್ಕಟ್ಟಿಗೆ ಸಿಕ್ಕಿಸುವಂಥದ್ದು, ಈ ಸರ್ಕಾರದ ದುರಾಡಳಿತವನ್ನ ಬಯಲಿಗೆ ತರುವಂತ ಕೆಲಸವನ್ನ ನಾವೆಲ್ಲ ಮಾಡುವಂತ ತೀರ್ಮಾನವನ್ನ ಇವತ್ತು ಮಾಡಿದ್ದೀವಿ. ಎನ್ ಡಿ ಎ ಸಭೆಯಲ್ಲಿ ಅದನ್ನ ಮತ್ತೊಮ್ಮೆ ಎನ್ ಡಿ ಎ ಮತ್ತು ನಾವು, ಅಂದ್ರೆ JDS ಮತ್ತು ನಾವು ಅವತ್ತು ಅದಕ್ಕೆ ಅನುಮೋದನೆಯನ್ನು ತಗೊಂಡ್ಮೇಲೆ ವಿಧಾನಸಭೆಯಲ್ಲಿ ಇದನ್ನ ನಿಲುವಳಿ ಸೂಚನೆಗಳನ್ನ ಮತ್ತು ಸಿಕ್ಸ್ಟಿ ನೈನ್ ಮುಖಾಂತರ ರಾಜ್ಯದ ಜನರ ಪಾಲಿಗೆ ಸತ್ತೋಗಿರೋ ಸರ್ಕಾರವನ್ನ ಬೀದಿಗೆ ತರುವಂತ ಕೆಲಸವನ್ನ ಮಾಡ್ತೀವಿ.
ಕುಮಾರಸ್ವಾಮಿ ಅವ್ರು ಬಿಡ್ತಾರೆ ಸರ್ ಸಭೆಗೆ.
ಹಾ, ಕುಮಾರಸ್ವಾಮಿ ಅವರ ಜೊತೆ ನಾನು ಮಾತಾಡಿದ್ದೀನಿ, ಅವರು ನಾಳೆ ಹೇಳ್ತೀನಿ ಅಂತ ಹೇಳಿದ್ದಾರೆ. ಕುಮಾರಸ್ವಾಮಿ ಅವರು ಬರ್ತಾರೆ, ಅವ್ರು ಬಂದಿಲ್ಲ ಅಂದ್ರೆ ನಿಖಿಲ್ ಕುಮಾರಸ್ವಾಮಿ ಅವರು ಮತ್ತು ಅವರ ಶಾಸಕಾಂಗ ಪಕ್ಷದ ನಾಯಕರುಗಳು ಸಭೆಗೆ ಬರ್ತಾರೆ.